ಸೇವೆ ಕೊಟ್ಟಿರುವಂತಹ ಸೇವೆ ಸನ್ನಿಧಾನಕ್ಕೆ ತಲುಪಲ್ಪಟ್ಟಿದೆ, ಸಂತೋಷದಿಂದ ಸ್ವೀಕರಿಸಿದ್ದೇನೆ ಎಂಬ ಹಾಗೆ. ಅದರಂತೆಯೇ
ಮುಂದೆ ಕಾಲ ಕಾಲಕ್ಕೆ ಆಗಬೇಕಾದ ಸೇವೆಗಳೆಲ್ಲ ಈ ಸನ್ನಿಧಾನದಲ್ಲಿ ನಡೆಯಲ್ಪಡುತ್ತದೆ.
ಹ್ಮ್ ಹಾ
ಭಕ್ತಾದಿಗಳು ಬಂದು ತಮ್ಮ ತಮ್ಮ ಕಷ್ಟವನ್ನು ಕಾರ್ಪಣ್ಯವನ್ನು ಮಹತಾಯಿಯಲ್ಲಿ ಬೇಡಿಕೊಂಡಾಗ ಎಲ್ಲವನ್ನೂ ನಿವಾರಿಸಿ ಸಕಲವರಿಗೂ ಸುಖವನ್ನು ಅನುಗ್ರಹಿಸುವವಳು ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ದೇವಿ.
ಹ್ಮ್ ಹ್ಮ್
ಇದು ತನಕ ಏನೆಲ್ಲ ಘಟನಾವಳಿಗಳು ನಡೆದಿದ್ದವು ಅವೆಲ್ಲವೂ ಶ್ರೀ ಅಮ್ಮನ ಮಹತ್ತನ್ನು ಸಾರುವಂತಹದ್ದು.
ಹಾ ಹಾ ಹ್ಮ್
ಶ್ರೀ ಅಮೃತೇಶ್ವರಿಯ ಮಹಾತ್ಮೆಯನ್ನು ಸಾರುವಂತಹ ಈ ಎಲ್ಲ ಘಟನಾವಳಿಗಳ ಕಥೆಯನ್ನು
ಯಾರು ಆಡಿಸಿದ್ದಾರೋ, ಯಾರು ನೋಡುತ್ತಾರೋ
ಯಾರು ಆಡುತ್ತಾರೋ, ಯಾರು ನೋಡುವುದಕ್ಕೆ ಅನುವು ಅವಕಾಶ ಮಾಡಿಕೊಟ್ಟು ಪ್ರೋತ್ಸಾಹ ಕೊಡುತ್ತಾರೋ ಶ್ರೀ ಅಮೃತೇಶ್ವರಿ ಮಹಾತಾಯಿಯು
ಅಂಥವರಿಗೆ ಮಹಾಗಣಪತಿ ಹಾಗೂ ಸ್ಥಳದೇವತೆಯು
ಒಲಿದು ಆಯುರ್ ಆರೋಗ್ಯ ಭೋಗ ಭಾಗ್ಯಾದಿಗಳನ್ನು ಕೊಟ್ಟು
ಮಹಮ್ಮಾತೆಯ ಅನುಗ್ರಹವನ್ನ
ಸದಾ ಸರ್ವದಾ ಅನುಗ್ರಹಿಸಿ ಕಾಪಾಡಬೇಕು, ಲೋಕಕ್ಕೆ ಮಂಗಲವನ್ನುಂಟು ಮಾಡಬೇಕು ಎಂಬುದಾಗಿ ಬೇಡಿಕೊಳ್ಳುತ್ತಾ
ಈ ಕಥೆಗೆ ಮಂಗಳವನ್ನ ಹಾಡೋಣ.
ಅಮೃತೇಶ್ವರಿಗೆ ಮಂಗಲಂ, ಮಕ್ಕಳ ತಾಯಿಗೆ ಜಯ ಮಂಗಲಂ, ಮಕ್ಕಳ ತಾಯಿಗೆ ಜಯ ಮಂಗಲಂ, ನಿತ್ಯ ಶುಭ ಮಂಗಲಂ, ನಿತ್ಯ ಜಯ ಮಂಗಲೋ. ಕೋಟದಲ್ಲಿ ನೆಲೆಸಿ ಭಕ್ತರ ಪೊರೆಯುವ ಮಂಗಳಾಗಿರೀಶ್ವರಿಗೆ, ಕೋಟದಲ್ಲಿ ನೆಲೆಸಿ ಭಕ್ತರ ಪೊರೆಯುವ ಮಂಗಳಾಗಿರೀಶ್ವರಿಗೆ, ಮಂಗಳಾಗಿನಿಯರು ಮಂಗಳಾರತಿಯಲ್ಲಿ ಮಂಗಳ ಪಾಡಿದರು. ಮಂಗಳಾಗಿನಿಯರು ಮಂಗಳಾರತಿಯಲ್ಲಿ ಮಂಗಳ ಪಾಡಿದರು. ಮಂಗಲಿಯರು ಮಂಗಲ ಪಾಡಿದರು. ಮಂಗಲಿಯರು ಮಂಗಲ ಪಾಡಿದರು. ಆದಿದೇವತೆಗಳಾಗಮ ಪೂಜಿತೆ ಆಲೌಕಲ ಮೋಹನ ರೂಪ.
ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದ ನಮೋ ನಮೋ. ಮಂಗಲ ಭಗವಾನ್ ವಿಷ್ಣು ಮಂಗಲ ಮಧುಸೂದನ ಮಂಗಲ ದೇವಕಿ ಪುತ್ರ ಮಂಗಲ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನ.